ಚಿತ್ರದುರ್ಗದ ಕೆಇಬಿ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶತಾಯುಷಿ ವೃದ್ಧೆ ಗೌರಮ್ಮರ ಹುಟ್ಟುಹಬ್ಬವನ್ನು ಕುಟುಂಬಸ್ಥರು ಸಂಭ್ರಮದಿಂದ ಆಚರಿಸಿದ್ದಾರೆ. ಇನ್ನು ಇಂದಿನ ದಿನಗಳಲ್ಲಿ ಶತಾಯುಷಿಗಳು ನೋಡಲು ಸಿಗುವುದೇ ಕಷ್ಟಕರ. ಅಂತಹ ಸಂದರ್ಭದಲ್ಲಿಯೂ ಕೂಡ ಚಿತ್ರದುರ್ಗದ ದೊಡ್ಡಪೇಟೆಯ ಗೌರಮ್ಮ ಅವರು ತಮ್ಮ ನೂರನೇ ವರ್ಷದ ಹುಟ್ಟುಹಬ್ಬವನ್ನು ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳೊಂದಿಗೆ ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಮಾಡಿದ್ದು ಸಂತಸ ವ್ಯಕ್ತಪಡಿಸಿದ್ದಾರೆ. ನಗರದ ಕೆಇಬಿ ಕಲ್ಯಾಣ ಮಂಟಪದಲ್ಲಿ ನೂರು ಜನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಕೇಕ್ ಕತ್ತರಿಸಿ ಶತಾಯುಷಿ ಅಜ್ಜಿಯ ಹುಟ್ಟುಹಬ್ಬ ಆಚರಿಸಿ ಸಂಭ್ರಮಿಸಿದ್ದಾರೆ. ಇದೇ ವೇಳೆ ಶತಾಯುಷಿ ಗೌರಮ್ಮ ಅವರ ಮೊಮ್ಮಕ್ಕಳು ಕೂಡ ಮಾತನಾಡಿದ್ದಾರೆ. ಇನ್ನು ನಮ್ಮ ಅಜ್ಜಿಯ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ. ನೂರು ವರ್ಷಗಳ ಅನುಭವವನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಇನ್ನು ಅವರೇ ನಮ್ಮ ಉತ್ತಮ ಶಿಕ್ಷಕರಾಗಿದ್ದಾರೆ. ಮುಂದಿನ ಪೀಳಿಗೆ ಕೂಡ ಇಷ್ಟೇ ವರ್ಷ ಇರಬೇಕೆಂಬುದು ನಮ್ಮ ಆಸೆಯಾಗಿದೆ. ಈಗಲೂ ಕೂಡ ಅವರು ಪ್ರತಿದಿನ ಯೋಗ ಮಾಡುವುದರ ಜೊತೆ ಯೋಗದ ಪುಸ್ತಕಗಳನ್ನು ಸಹ ಓದುತ್ತಾರೆ. ಇನ್ನು ನಮ್ಮ ಅಜ್ಜಿಯ ಹಾಗೆ ನಾವು ಕೂಡ ಜೀವನ ಸಾಗಿಸಬೇಕು ಎಂಬುದೇ ನಮ್ಮ ಹುಮ್ಮಸ್ಸು ಎಂದು ಅವರ ಮೊಮ್ಮಕ್ಕಳು ಕೂಡ ಮಾತನಾಡಿದ್ದಾರೆ.
ಈಗ ಒನ್ ಟೂ ತ್ರೀ ಎಲ್ಲಾ ಮಕ್ಕಳು ಕೂಗ್ಬೇಕು. ಟಿವಿ ಚಾನಲ್ ಟೆಲಿಕಾಸ್ಟ್ ಲೈವ್. ಸ್ವಲ್ಪ ಅಜ್ಜಿ ಅಜ್ಜಿ ಮುಖ ಕಾಣಲಿ, ಅಜ್ಜಿ ಮುಖ ಕಾಣಲಿ. ಕೈ ಕಾಲು ಸ್ವಲ್ಪ ಕೈ ಕಾಲು ಕೆಳಗಿಳಿ. ಕೈ ಕಾಲು ಕೆಳಗೆ, ನೀವು ಕೈ ತೋರಿಸ್ಬಿಡಿ. One three. ಸರಿ ಹೋಗಿಲ್ಲ, ಸರಿ ಹೋಗಿಲ್ಲ, ಇನ್ನೊಂದ್ಸಲ. One two three. ಆಗ್ಲೇ ಇಲ್ಲ, ಮೇಲೆ ಹೋಗ್ಲೇ ಇಲ್ಲ. ಹುಡುಗರು ಮಾತ್ರ ಹೋಗಿ, ಹುಡುಗರು ಹುಡುಗರು ಹುಡುಗಿಯರ್ ಹೋಗಿಲ್ಲ, ಹುಡುಗಿಯರ್ ಹೋಗಿಲ್ಲ. One two three. Thank you very much. ನಿಮ್ಮ
ಶತಾಯುಷಿ ಬಂಜಂತ್ರಿ ಅವರಿಗೆ, ಶತಾಯುಷಿ ಬಂಜಂತ್ರಿ ಅವರಿಗೆ.
ಈ ಕಡೆ.
ಶ್ರೀಮತಿ ಗಂಗಮ್ಮನವರು. ಶತಾಯುಷಿ ನಿಂದನೆಗಳಿಗೆ, ಯಾವುದೇ ತಾಪತ್ರಯಗಳಿಗೆ ಎದೆಗುಂದದೆ ಸರಳತೆಯಿಂದ ಸುಲಲಿತವಾಗಿ ಜೀವನ ಚಕ್ರವನ್ನು ನಿರ್ಭೀತಿಯಿಂದ ಸರಾಗವಾಗಿ ಉರುಳಿಸಿ ಸುಖ, ಶಾಂತಿ ತಾಯಿಯು ಯುಕ್ತಿಯಿಂದ, ಕೌಶಲ್ಯ ಪ್ರಜ್ಞಾಭಕ್ತಿಯಿಂದ
ನಮ್ಮ ಅಜ್ಜಿ ಅವ್ರದ್ದು ಹಂಡ್ರೆಡ್ ಇಯರ್ ಬರ್ಡೇ ಇವತ್ತು. ಸೊ ನಾವೆಲ್ಲ ತುಂಬಾ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ತಾತ ಅವರು ಆಲ್ಮೋಸ್ಟ್ ಏಯ್ಟಿ ಕ್ರಾಸ್ ಆಗಿದ್ದಾರೆ. ಸೊ ಈ ಖುಷಿ ಮೂಮೆಂಟ್ ನಾವು ಹಿಂಗೆ ಚೆರಿಶ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಅವ್ರು ಹಂಡ್ರೆಡ್ ಇಯರ್ಸ್ ಅಂತಂದ್ರೆ ಅಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ನಮಗೆ ಕೊಡ್ತಾರೆ ಅಂತ. So experience is the best teacher ಅಂತ ಹೇಳ್ತಾರೆ. ಸೊ ಇವ್ರಿಗಿಂತ ನಮಗೆ ಬೆಸ್ಟ್ ಟೀಚರ್ ಇನ್ನೊಬ್ರಿಲ್ಲ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಇದೇ ತರನೇ ಅವ್ರ ಮಕ್ಳು, ಅವ್ರ ಮೊಮ್ಮಕ್ಳು, ನಮ್ ನೆಕ್ಸ್ಟ್ ಜನ್ರೇಷನ್ಗಳೆಲ್ಲ ಇದೇ ತರ ಹಂಡ್ರೆಡ್ ಇಯರ್ ಸೆಲೆಬ್ರೇಟ್ ಮಾಡ್ಬೇಕನ್ನೋದೇ ನಮ್ಗೆ ಆಸೆ. ಇದೊಂಥರ ಇನ್ಸ್ಪಿರೇಷನ್ ಹಂಡ್ರೆಡ್ ಇಯರ್ಸ್ ಲೀವ್ ಮಾಡೋದಕ್ಕೆ. ಅವ್ರು ಈಗ್ಲೂ ಯೋಗ ಮಾಡ್ತಾರೆ ಮತ್ತೆ ಯೋಗ ಬುಕ್ಸ್ ಎಲ್ಲ ಓದ್ತಾರೆ ಅಂತ ಹೇಳಿ ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಇನ್ಸ್ಪಿರೇಷನ್ ಈಗ ನೆಕ್ಸ್ಟ್ ಜನ್ರೇಷನ್ಗಳಿಗೆ ಅದೆಲ್ಲ ತುಂಬಾ ದೊಡ್ಡ ಇನ್ಸ್ಪಿರೇಷನ್. ಸೊ ತುಂಬಾ ಖುಷಿಯಾಗಿದೆ. ಬರ್ತ್ಡೇ ಮಾಡೋದೇನಕ್ಕೆ ಅಂತಂದ್ರೆ ನಾವ್ ಎಷ್ಟೊಂದ್ ಸತಿ ಮರ್ತು ಬಿಡ್ತೀವಿ. ಈಗ ಅಜ್ಜಿ ಜೊತೆ ನಮ್ದು ಡೈಲಿ ಇಂಟ್ರಾಕ್ಷನ್ ಇರೋದ್ರಿಂದ ನಮ್ಗೆ ಏನ್ ಅನ್ಸುತ್ತೆ, ಅವ್ರದ್ದು ಹಂಡ್ರೆಡ್ ಇಯರ್ ಇದು ಅಂತ ಹೇಳಿ ನಮ್ಗದು ಅಕ್ಸೆಪ್ಟ್ ಮಾಡೋದಕ್ಕೆ ಸ್ವಲ್ಪ ಇದಾಗತ್ತೆ. ಸೊ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದ್ರಿಂದ ಎಲ್ಲರಿಗೂ ಅದು ಒಂದು ಆ, ಆ, ಎಂತ ರಿಯಲೈಸ್ ಆಗುತ್ತೆ ಅವ್ರದ್ದು ಹಂಡ್ರೆಡ್ ಇಯರ್ ಬರ್ಡೇ ಅಂತ. ನಮಗೂ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ, ನಾವು ಅಷ್ಟು ವರ್ಷ ಅದೇ ತರ ಹೆಲ್ದಿಯಾಗಿ ಲೈಫ್ ಲೀಡ್ ಮಾಡ್ಬೇಕು ಅಂತ.